ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to my YouTube channel Srinidhi YouTube channel. ನಾನು ನಿಮ್ಮ ಸುಮಾ. ಇವತ್ತು ನಾವು ನಮ್ಮ ಫ್ರೆಂಡ್ಸ್ ಎಲ್ಲರೂ ಡ್ರಾಮಕ್ಕೆ ಬಂದಿದ್ವಿ. ಇವತ್ತಿನ ದಿನ ಎಲ್ಲ ಹೇಗಿರುತ್ತೆ, ನಮ್ಮ ಜರ್ನಿ ಎಲ್ಲ ಹೇಗಿರುತ್ತೆ ಅಂತ ನಿಮಗೆ ತೋರಿಸ್ತೀನಿ. Let's go. Hi ಮಾಡ್ರೆ. ಬರ್ರೇ. ಆಕಿ ಬರ್ಲಿಲ್ಲ, ಆಕಿ ಬರ್ಲಿಲ್ಲ.
ಫೋಟೋ ತಕ್ಕಂತೀಯ, ತೆಗಿತೀಯ?
ವಿಡಿಯೋ ಮಾಡಕತ್ತೀನಿ ನಾನು. ಹಾಯ್ ಮಾಡು.
Hi friends.
Hi ಮಾಡೆ. ಬಾಯಿಂದ ಹೇಳು, ಬಾಯಿಲ್ಲೇ ನಿನಗೆ.
ಹಾಯ್. ಯಾರಿಗೆ ಹೇಳ್ತೀಯ ಹಾಯ್? ಯಾರು ಹೇಳನೆ?
ಇದು ವಿಡಿಯೋ ಅಪ್ಲೋಡ್ ಮಾಡ್ತೀನಿ.
ಹಾಯ್. ಹೌದಾ?
ಹಾ.
ಅದು ಗುಡಿ ಕಟ್ಟಕ್ಕೆ ಇಲ್ಲಿ ತಂದಿಟ್ಟಾರಲ್ಲ.
ಹ್ಮ್ ಹ್ಮ್ ಹೋಗೋಲ್ಲ, ಸ್ವಲ್ಪ ಕೈ ಐತಿ.
ಬಂದು ಉಡಕಿ ಕೊಟ್ಟು ಅವ್ರನ್ನ ಅಷ್ಟೇ.
ಇಲ್ಲಿ ಬಂದ ಅದು ತಾನು ಯಾರಿಗೆ ಕೊಡ್ಬೇಕು? ನಾವೇ ಕೊಡ್ಬೇಕು.
ಅದನ್ನ ತಗೊಂಡೋಗಿ ಯಾರಿಗೆ ಕೊಡ್ಬೇಕಂದ್ರೆ ನೀನು ಮದ್ವೆಯಾಗ ಹುಡುಗಿಗೆ ಕೊಡ್ಬೇಕು. ಇದನ್ನೇ ಕಟ್ಟದ್ ನಾನು ಅಂತ ಹೇಳಿ. ಹ್ಞೂ, ದೇವ್ರನ್ನ ಆಶೀರ್ವಾದ ಮಾಡೀನಿ, ಬೇಗ ಮದ್ವೆ ಆಗ್ಲಿ ಅಂತ ಹೇಳ್ಬಿಟ್ಟು ಕೊಡ್ಬೇಕು.
ದೇವಸ್ಥಾನ ಅಲ್ಲಿ ಕಟ್ಟಕತ್ತಾರ, ಅದಕ್ಕ ಇದು ಇಲ್ಲಿ ಇದ್ರಾಗ ಇಟ್ಟಾರ. ದೊಡ್ಡದೈತ್ ಬಿಡು ದೇವಸ್ಥಾನ ಕೂಡ, ದೊಡ್ಡದೈತಿ ದೇವಸ್ಥಾನ ಕೂಡ.
ಬಾರಿ ದೊಡ್ಡದಮ್ಮ. ಅವಾಗ ಚೆನ್ನಾಗಿತ್ತಂತೆ, ಇವಾಗ ಇನ್ನ ಇದ್ ಮಾಡ್ಯಾರಲ್ಲ.
ದೊಡ್ಡ ಗ್ರೌಂಡ್ ಕೂಡ ನೋಡಿ ಎಷ್ಟು ದೊಡ್ಡದೈತಿ ಬೈಲು.
ಮತ್ತೆ ಬರೇ ಆದ ಅಂತಾರೆ ಇರ್ತಾರೆ ಇಲ್ಲಿ ಬಾಳ.
ಸಾಧು ಸಾಧುರು.
ಸಾದ್ರಗಳು ಇದಾರಲ್ಲ, ಅವರೇ ಇರ್ತಾರೆ ಬರೀ ಇಲ್ಲೆಲ್ಲ.
ಹ್ಮ್ ಹ್ಮ್.
ಬಾರಿ ಜನ, ಬಾರಿ ಅಡಿಗೆ, ಎಲ್ಲಾರು ಮಟನ್ಗಳು ಮಾಡ್ತಾರ ಹಬ್ಬದಾಗ. ನೋಡ, ಅಜ್ಜ ಅದಕ್ಕೆ ಹೊಡೆದ್ ಬಿಟ್ರ ನಾನು ಇದೇ
ಅದಕ್ಕೆ ಅಜ್ಜಗೆ ಹೇಳ್ದೆ, ಒಂದು ಅರ್ಶಿನ ಕೊಂಬು ದೇವ್ರಿಗೆ ನಮಸ್ಕಾರ ಮಾಡಿ ತಗೊಳಪ್ಪ, ಮ- ಅದೇ ತಾಳಿ ಕಟ್ಬಿಡು ಅಂತೆ.
ಅಮ್ಮನ ಗೋಡೆ ತಂದ್ಕೊಟ್ಟನಲ್ಲಿ ಅಯ್ಯಪ್ಪ ನಮ್ಮ.
ಅದು ನಾನು ಸುಮ್ನೆ ಹೊಡಿಯಕತ್ತೀನಿ ಸಾಹಿತ್ಯ.
ನಿನ್ನೆ ತೋರ್ಸಿನಲ್ಲ ಅವ, ಅದಕ್ಕ ಹೊಂಟಿ ಬಿಟ್ಟಿಯಲ್ಲ ಅಜ್ಜ.
ಆ.
ನಿನ್ನೆ ಹೇಳಿದ್ನಲ್ಲ ಇದೇ ಗುಡಿ ನೋಡಂತ.
ಹಾ, ನೀನು ಹೇಳಿತ್ತಲ್ಲ.
ಅಲ್ಲ, ನಿನ್ನೆ ನಾನು ಹೇಳಿದ್ದೆ ಬೆಳಿಗ್ಗೆ, ಮತ್ತೆ ದೇವಸ್ಥಾನಕ್ಕೆ ಹೋಗೋಣಂದ್ರ ಬ್ಯಾಡ ಅಂದ್ಬಿಡ್ತೀವಿ, ಸುಮ್ಮನೆ ದೇವಸ್ಥಾನದಾಗ ತಿರ್ಗಿಸ್ಬಿಡು ಅಂತ ಹೇಳ್ಬಿಟ್ಟಿದ್ದೆ, ಹೇಳಿದ್ದೆ ಅಲ್ಲ.
ಸ್ಟಾಪ್ ಮಾಡಿ ಆಮೇಲೆ ಒಂದ್ ದರ್ಶನ ಮಾಡಿಸ್ಕೊಂಡ್ ಕರ್ಕೊಂಡು ಹೋಗು ಅಂತ ಹೇಳಿ. ಅಲ್ಲಿ ನಾವು ಮಲಗಿದ್ರ ನಮ್ಮನ್ನ ಅಲ್ಲೇ ಎಬ್ಸು ಅಂತ ಹೇಳಿದ್ಲ ಆಕಿ.
ಅದಕ್ಕೆ ಹಾ, ಇವಾಗ ನಮ್ಮನ್ ಕೇಳಿದ್ರೆ ಏಯ್ ಮತ್ತೆ ನಡೆಯಪ್ಪ ಹೋಗ್ಬಿಡೋಣ ಅಂತಿದ್ವ್ಯಾ.
ಅವ್ನು ಕರೆಕ್ಟ್ ಅಲ್ಲಿ ಹೋಗಿ ನಿನ್ ದರ್ಶನ ಮಾಡ್ಕೊಂಡ್ ಬಂದಿವಿ ಬಿಡು.
ಅದ್ ಅದ್ ಹೇಳಲೆ ಸಾಹಿತ್ಯ.
ನಾನಾ?
ಹಾ, ನೀನೇ.
ಅದು
ದಯ ತೋರೆ ಶ್ರೀ ಗೌರಿ ಪರಮೇಶ್ವರಿ,
ಪರಮೇಶ್ವರಿ ಸುಖ ನೀಡೆ ಸಲಹೆ
ನೀ ಸಲಹೆ ರಾಜೇಶ್ವರಿ, ಬಿಡಿ ನಾನಿನ್ನ ಜಗದಂಬೆ ಸಲಹೆನ್ನ.
ನಂಬಿದೆ ನಂಬಿದೆ
ದಯ ತೋರೆ ಶ್ರೀ ಗೌರಿ ಪರಮೇಶ್ವರಿ.
ಪರಮೇಶ್ವರಿ,
ಚರಿಗೆ ನೀ ಶಿಷ್ಟರಿಗೆ
ದುಷ್ಟರಿಗೆ ನೀ ಮಾರಿ, ಶಿಷ್ಟರಿಗೆ ಹಿತಕಾರಿ. ದುಷ್ಟರಿಗೆ ನೀ ಮಾರಿ, ಶಿಷ್ಟರಿಗೆ ಹಿತಕಾರಿ. ಶಿವಶಂಕರಿ ಬಾರೆ
ಬಾರೆ ಭುವನೇಶ್ವರಿ, ಶಿವಶಂಕರಿ ಬಾರೆ ಭುವನೇಶ್ವರಿ.
ಶಿವಶಂಕರಿ ಬಾರೆ ಭುವನೇಶ್ವರಿ. ದಯ ತೋರೆ ಶ್ರೀ ಗೌರಿ ಪರಮೇಶ್ವರಿ ಪರಮೇಶ್ವರಿ.
ಪರಮೇಶ್ವರಿ,
ಅನುದಿನವೂ ಭಜಿಸುವೆನು ನಿನ ಚರಣ ಕಮಲವ.
ನಿನ್ನ ನರಣ ಕಮಲವನು,
ಅನುದಿನವೂ ಭಜಿಸುವೆನು ನಿನ ಚರಣ ಕಮಲವ. ಕರುಣೆಯಲ್ಲಿ ಕಾಪಾಡೆ ರಾಜೇ,
ರಾಜೇಶ್ವರಿ,
ಕರುಣೆಯಲ್ಲಿ ಕಾಪಾಡೆ
ರಾಜೇಶ್ವರಿ, ಪರಮೇಶ್ವರಿ ಪರಮೇಶ್ವರಿ.
ಪರಮೇಶ್ವರಿ ಪರಮೇಶ್ವರಿ. ಅಲ್ಲ, ನಾನು ಇಲ್ಲಿ ಮುಗಿಸ್ಬಿಟ್ಟೆ.
ಹಾ, ಎರಡು ಸಲ ಅಲ್ಲ, ಮೂರ್ ಸಲ ಕರೆಕ್ಟ್ ಆಗಲ್ಲ.
ಮೂರ್ ಸರಿ ಮೂರ್ ಸರಿ ಪರಮೇಶ್ವರಿ.
ತುಳಸಿ ಪೂಜೆ ಇದೆ.
ಹಾ,
ಯಾರ ಮನೇಲಿ ತುಳಸಿ ಪೂಜೆ ಮಾಡ್ತಾ ಇದ್ದೀರಾ? ಯಾವ ರೀತಿ ಎಲ್ಲ ಮಾಡಿದ್ದೀರಾ? ಕಮೆಂಟ್ ಮೂಲಕ ನನಗೆ ತಿಳಿಸಿ. ನೀನ್ ನಿಮ್ ಮನೆಗ್ ಮಾಡ್ತೀಯಾ ಇವತ್ತು ತುಳಸಿ ಪೂಜೆ?
ಹೌದು.
ನೀನು
ನಾನಿಲ್ಲಪ್ಪ, ನಮ್ಮ ಮನೇಲಿ
ಆಚರಣೆ ಮಾಡಲ್ಲ? ನಾವು ಆಚರಣೆ ಮಾಡಲ್ಲ, ಪೂಜೆ ಅಷ್ಟೇ.
ನಾನು ಮಾಡ್
ಹೆಂಗ್ ಮಾಡ್ತಿ ತುಳಸಿ ಪೂಜೆ? ಏನೆಲ್ಲ ಯಾವ ತರ ಆಚರಣೆ ಮಾಡ್ತಿ?
ಸಾಯಂಕಾಲ ತುಳಸಿ ಗಿಡನೆಲ್ಲ ತೊಳೆದ್ಬಿಟ್ಟು ಸಾ
ಕೇಳ್ಸಲ್ಲ. ನೀನು ಯೂಟ್ಯೂಬ್ಗಾಗಿ ಮಾತಾಡ್ತಾ ಇದೀನಿ ಅಂತ ಮಾತಾಡ್ಬೇಡ, ಕ್ಯಾಜುವಲ್ ಆಗಿ ಹೆಂಗ್ ಮಾತಾಡ್ತೀಯ?
ಹಾ, ಸಾಯಂಕಾಲ ತುಳಸಿ ಗಿಡ ತೊಳೆದ್ಬಿಟ್ಟು ಆ
ಹಾ
ಗ್ಲಾಸ್ ಎತ್ತೆ ಗ್ಲಾಸ್ ಸೌಂಡ್ ಬರುತ್ತೆ.
ಅಮ್ಮನಿಗೆ ಅರ್ಶಿನ ಕುಂಕುಮ ಎಲ್ಲ ಹಚ್ಬಿಟ್ಟು ಹಚ್ಚಿ ಆಮೇಲೆ ಅಮ್ಮನಿಗೆ ಬಳೆ, ಆಮೇಲೆ ಅರ್ಶಿನ ಕೊಂಬಿಂದ ತಾ ಇದು ಮಾಂಗಲ್ಯ ಮಾಡಿ ಉಡ್ಲಕ್ಕಿ ಎಲ್ಲ ಇಟ್ಟು, ಆಮೇಲೆ ನಲ್ಲಿ ಕಾಯಿ ಗಿಡ ಇರುತ್ತಲ್ಲ, ಹಾ,
ಹಾ ಹಚ್ಬಿಟ್ಟು ಹಾ ಊಟ್ ಮಡ್ಲಕ್ಕಿ ಮಡ್ಲಕ್ಕಿ ಹ್ಮ್ ಹಾ ಹಾ ನೆಲ್ಲಿಕಾಯಿ ಗಿಡ. ಯಾಕ್ ನೆಲ್ಲಿಕಾಯಿ ಗಿಡ ಇಡೋದು?
ಅದು ತುಳಸಿ ಅಮ್ಮನಿಗೆ ಆ ನಲ್ಲಿಕಾಯಿ ಇಟ್ರೆ ಅದ್ರಾಗ ವಿಷ್ಣು ಇರ್ತಾನಂತ ಮದ್ವೆ ಮಾಡ್ಸೋದಕ್ಕೋಸ್ಕರನೇ ಇಟ್ಟಿರ್ತಾರೆ.
ಹುಂಚಿ ಗಿಡ,
ಅವು ನೆಲ್ಲಿಕಾಯಲ್ಲಿ ವಿಷ್ಣು ಸ್ವರೂಪ
ಹುಂಚಿ ಗಿಡ,
ಸೊ
ಇರೋದಕ್ಕೋಸ್ಕರ ನೆಲ್ಲಿಕಾಯಿನ ಪೂಜೆಗೆ ಇಡ್ತಾರ.
ಇಡ್ತಾರೆ
ಹುಂಚಿ ಗಿಡ, ನೆಲ್ಲಿ ಗಿಡ ಎರಡು ಸೇರ್ಸಿ ಇಡ್ತಾರ.
ನಲ್ಲಿ ಗಿಡ ಇಡ್ತಾರೆ
ಹಾ ಹುಣಸೆ ಗಿಡ, ನೆಲ್ಲಿ ನೆಲ್ಲಿಕಾಯಿ ಗಿಡ.
ಗಿಡ. ಇವಾಗ ಜಲ್ ಜಲ್ದಿ ಹೋಗಿ ನಾನ್ ಪೂಜೆ ಮಾಡ್ಬೇಕು
ಅದನ್ನೆಲ್ಲ ಚೆನ್ನಾಗಿ ಪೂಜೆ ಮಾಡ್ಬಿಟ್ಟು ಎಲ್ರಿಗೂ ಒಳ್ಳೇದಾಗ್ಲಿ,
ಫಸ್ಟ್ ಕಟ್ಟೆ ಎಲ್ಲ ಕ್ಲೀನ್ ಮಾಡಿ
ಅದಾಗ್ಲಿ ಅಂತ. ಯಾ
ಎಲ್ರಿಗೂ ಚೆನ್ನಾಗಿರ್ಲಿ, ಎಲ್ರಿಗೂ ದೇವ್ರ ಆರೋ ಆಯುರ್ ಆರೋಗ್ಯ ಭಾಗ್ಯ ಕೊಟ್ಟು ಕಾಪಾಡ್ಲಿ ಅಂತ ನಾವು ಕೂಡ ಕೇಳ್ಕೊತೀವಿ. ನಾವು ಚೆನ್ನಾಗಿರ್ಲಿ ಅಂತ ನೀವು ಕೂಡ ಕೇಳ್ಕೊಳ್ರಿ. ಓಕೆ, ಹ್ಯಾಪಿ ತುಳಸಿ ಪೂಜಾ.
ಎಲ್ಲ.
ಎಲ್ಲ ಬರೇ ಭತ್ತನೇ ಜಾಸ್ತಿ ನೋಡಲ್ಲ.
ಹಾ, ಬರ್ತೀನಿ. ರಾಜ ಇದಾನಲ್ಲ, ಏ ಮಾಡಕ್ಕ ಮಾಡಕ್ಕ ಹೇಳ್ಬೇಕು ಮಾಡಕ್ಕ.
ಹಾ ಏ ಅದಕ್ಕೇನು, ಈಗ ಕಲಿಯಾಗ ಕಲಿಬೇಕಂತ ಯಾವಾಗ ಅವಕಾಶ ಸಿಗ್ತತೋ ಆವಾಗೆ ಕಲ್ತು ಬಿಡ್ಬೇಕು.
ಹಾ.
ಈಗ ನಾವು ಕಲ್ತು ಆಡ್ತೀವಂದ್ರೆ ಕಲ್ತಿರ್ತೀವಿ, ನಮಗೆ ಅವಕಾಶ ಸಿಕ್ಕಿರಲ್ಲ.
ಆ ಸಿಕ್ಕಿರಲ್ಲ, ಅದೇ ನಿಜ.
ಹೌದು
ಇವಾಗ ಅವಕಾಶ ಸಿಕ್ಕಂಗ ನಾವು ಕಲ್ತಿಲ್ಲ ಅಂದ್ರೆ ಅವಕಾಶನ ಯೂಸ್ ಮಾಡ್ಕೋಬೇಕು.
ಹೌದು.
ನನಗೆ ಪಕ್ಕದ್ರಲ್ಲ ನಂಗಲ್ಲ ಆಗಿದ್ದು ಅದು ಸಿ ಕಲ್ತು ಸುಮ್ಮನೆ ಇಟ್ಟು ಹೋದೆ ನಾನು.
ಹಾ ಇವಾಗ ಇವಾಗ ಕೆಲವು ಪಾತ್ರಗಳು ನಾವು ಕಲ್ತೀವಿ, ನಮಗೆ ಆಡಕ್ ಅವಕಾಶ ಸಿಗ್ಬೇಕಲ್ಲ, ಸಿಗಲ್ಲ.
ಹೌದು,
ನಮ್ಗೆ ಯಾವಾಗ ಅವಕಾಶ ಸಿಗ್ತತೋ ಅದನ್ನ ನಾವು ಯುಟಿಲೈಸ್ ಮಾಡ್ಕೋಬೇಕು.
ಇಲ್ಲಿ ಬಾಳೆ ಗಿಡ ಚಂದ ಅದ ನೋಡಲ್ಲಿ.
ಚಾಲೆಂಜಿಂಗ್. ಹಾ
ಬಾಳೆ ಗಿಡ ನೋಡಿ ಎಷ್ಟ್ ಚೆನ್ನಾಗಿ ಬಿಟ್ಟಾವ.
ಅವೆಲ್ಲ ದೊಡ್ಡದ ಅಗಲ ಗಿಡ ಹಣ್ಣ್ ಬಿಡ್ತಾ ಇದಾವ.
ಹಣ್ ಬಿಟ್ಟು
ಟಿಫನ್ ಮಾಡ್ಬೇಕವ ಎಲ್ರು ಎಲ್ಲಾದ್ರು. ಅದು ಚೆನ್ನಾಗಿರ್ಲಿಲ್ಲ ಚಟ್ನಿ, ಅದು ಹೋಗ್ಬಿಡತ್ತಲ್ಲ ಚಟ್ನಿ ಹೋಗ್ಬಿಟ್ಟದ.
ಹಾ,
ಆ ಚಟ್ನಿ ಇತ್ತ.
ಚೆನ್ನಾಗಿರ್ತಿಲ್ಲ ಅದು.
ನಾನ್ ತಿನ್ಲಿಲ್ಲಪ್ಪ ಅದಕ್ಕ.
ಇಡ್ಲಿ ಇಡ್ಲಿ ಅಂತ ಏನ್ ಇಡ್ಲಿ ಅಮ್ಮ ಅಂತ
ಆ ಸಾಂಬಾರ್ ಹಾಕ್ಯಂದ್ರೆ ಒಂದ್ ತಟ್ಟೆ.
ಅದು ಚಿಕ್ಕ ದೇವ್ರ.